ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭ, ವಿಶೇಷ ರೈಲಿಗೆ ಸಾಗರ್ ಖಂಡ್ರೆ ಚಾಲನೆ. ಗುರುನಾನಕ್ ಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ ಸಂಭ್ರಮ, ವಿವಿಧೆಡೆಯ 1500 ಹಳೆಯ ವಿದ್ಯಾರ್ಥಿಗಳು ಭಾಗಿ. ಮತಗಳ್ಳತನ ತಡೆಯಲು ಕೋರ್ಟಿಗೆ ಮೊರೆ ಹೊರತು ರೈತರಿಗೆ ತೊಂದರೆ ಕೊಡ್ಲಿಕ್ಕಲ್ಲ, ಸೋಮನಾಥ್ ಪಾಟೀಲ್. ಬೆಂಗಳೂರು ರಸ್ತೆ ಗುಂಡಿ ಅವಾಂತರ, ಕೈವಾರ ತಾತಯ್ಯನಿಗೆ ಹೋಗಿ ಬರುತ್ತಿದ್ದ ಸಹೋದರಿಯರು ದುರ್ಮರಣ. ಸುದ್ದಿಯ ವಿವರಗಳು. ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭಕ್ಕೆ ವಿಶೇಷ ರೈಲಿಗೆ ಲೋಕಸಭೆ ಸಂಸದರಾದ ಸಾಗರ್ ಖಂಡ್ರೆ ಚಾಲನೆ ನೀಡಿ ಮಾತನಾಡಿದರು. ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ಸಮಾರೋಪ ಸಮಾರಂಭ ನಾಳೆ ಜರುಗಲಿದೆ. ಬಸವ ಪರ ಸಂಘಟನೆಗಳು ಈಗಾಗಲೇ ಬಸ್ಸು, ರೈಲುಗಳ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಬಿಜಾಪುರದ ಬಸವನ ಬಾಗೇವಾಡಿಯಲ್ಲಿ ಆರಂಭವಾದ ಬಸವ ಸಂಸ್ಕೃತಿ ಅಭಿಯಾನ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಯಶಸ್ವಿಯಾಗಿ ಜರುಗಿದೆ. ವಿಶ್ವಗುರು ಬಸವಣ್ಣನವರ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಬಸವ ಭಕ್ತರ ಪ್ರಯಾಣ ಆರಾಮದಾಯಕವಾಗಲಿ ಎಂದು ಶುಭ ಹಾರೈಸಿದರು. ಬೀದರ್ ಜಿಲ್ಲೆಯ ರೈಲು ನಿಲ್ದಾಣ ಕೂಡ ಇನ್ನು 2-3 ತಿಂಗಳಲ್ಲಿ ಪೂರ್ತಿ ಮಾಡಲಾಗುತ್ತದೆ ಎಂದರು.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ. ಅಕ್ಟೋಬರ್ 5ನೇ ತಾರೀಕಿಗೆ ನಡೆಯಲಿರುವ ಬಸವ ಸಂಸ್ಕೃತಿ ಅಭಿಯಾನ ಬೆಂಗಳೂರಿನಲ್ಲಿ ನಡೆಯಲಿದೆ. ಅದು ಪ್ಯಾಲೇಸ್ ಗ್ರೌಂಡ್ ಗಾಯತ್ರಿ ವಿಹಾರ್ ಅಲ್ಲಿ ನಡೆಯಲಿದೆ. ಈಗಾಗಲೇ ಬೀದರಿಂದ ನಾವು ಒಂದು ಸ್ಪೆಷಲ್ ಟ್ರೈನ್ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆ ಎಲ್ಲ ಬಸವ ಭಕ್ತರು, ಬಸವಪರ ಸಂಘಟನೆಗಳು ಈಗಾಗಲೇ ಈ ಸ್ಪೆಷಲ್ ಟ್ರೈನ್ ಇರ್ಬೋದು, ನಾರ್ಮಲ್ ಟ್ರೈನು, ಬಸ್ಸು, ಫ್ಲೈಟಿಂದ ಈಗಾಗಲೇ ಹೋಗಿದ್ದಾರೆ. ಏನು ಬಸವ ಸಂಸ್ಕೃತಿ ಅಭಿಯಾನ ಮಾಡ್ತಾ ಇದ್ದಾರೆ ಆಯೋಜಕರಿಗೂ ಎಲ್ರಿಗೂ, ಎಲ್ಲ ಸ್ವಾಮಿಗಳಿಗೂ ಎಲ್ರಿಗೂ ನನ್ನ ವತಿಯಿಂದ ನಾನು ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಬಸವ ಸಂಸ್ಕೃತಿ ಅಭಿಯಾನ ಏನು ಬಸವನ ಬಾಗೇವಾಡಿ, ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿಯಲ್ಲಿ ಪ್ರಾರಂಭ ಆಗಿ ನಾಳೆ ಬೆಂಗಳೂರಿನಲ್ಲಿ ಕೊನೆಯ ದಿನಾಂಕ ಇದೆ. ವಿಶ್ವಗುರು ಬಸವಣ್ಣನವರ ಏನು ತತ್ವ ಸಿದ್ಧಾಂತ ಇದೆ, ಅದೆಲ್ಲ ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮಗೂ ಕೂಡ ಒಂದು ಮನಸ್ಸಿಗೆ ಒಂದು ಸುಖ ಶಾಂತಿ ಸಿಗುತ್ತೆ. ಇದು ಎಲ್ಲ ಏನು ಪ್ರಚಾರ ಮಾಡ್ತಾ ಇದ್ದಾರೆ, ತುಂಬಾ ಮುಖ್ಯವಾದ್ದು ಈ ಒಂದು ಟೈಮಲ್ಲಿ. ಅದಕ್ಕೆ ಅವರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ, ಧನ್ಯವಾದ ಸಲ್ಲಿಸ್ತೀನಿ. ಅದ್ರ ಜೊತೆ ಈ ಟ್ರೈನ್ ವ್ಯವಸ್ಥೆಯಲ್ಲಿ ನಾನು ಕೂಡ ಮನವಿ ಮಾಡಿದಿತ್ತು, ಅದರಲ್ಲಿ ನಮ್ಮ ಸಚಿವರು ಸೋಮಣ್ಣ ಸರ್ ಕೂಡ ಸ್ಪಂದಿಸಿದ್ದಾರೆ. ಅವರಿಗೂ ನನ್ನ ವತಿಯಿಂದ ನಾನು ಧನ್ಯವಾದ ಸಲ್ಲಿಸ್ತೀನಿ.
ಸರ್, ಎಷ್ಟು ಬೋಗಿಗಳಿದೆ ಟ್ರೈನಲ್ಲಿ, ಎಷ್ಟು ಜನ?
ಅದು ನಾನು ಡೀಟೇಲ್ಸ್ ತಗೊಂಡಿಲ್ಲ, ತಗೊಂಡು ನಾನು
ಬೀದರ್.
ಈಗ ರೈಲ್ವೆ ಸ್ಟೇಷನ್ ಈಗಾಗಲೇ ಸೋಮಣ್ಣ ಸರ್ ಕೂಡ ಬಂದು, ನಾನು ಸಾಕಷ್ಟು ಸಮಿತಿಯಲ್ಲಿ ರಿವ್ಯೂ ಮೀಟಿಂಗ್ ನಾನು ತಗೊಳ್ತಾನೆ ಇದ್ದೀನಿ ಇದ್ರ ಬಗ್ಗೆ. ಇದನ್ನು ಕೂಡ ಒಂದು 2-3 ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ.
ಗುರುನಾನಕ್ ಪಬ್ಲಿಕ್ ಶಾಲೆಯ ಸುವರ್ಣ ಮಹೋತ್ಸವ ಅಂಗವಾಗಿ ನಗರದ ನೆಹರು ಕ್ರೀಡಾಂಗಣ ಸಮೀಪದ ಶಾಲೆಯಲ್ಲಿ ಶನಿವಾರ ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನ ಸಡಗರ ಸಂಭ್ರಮದಿಂದ ನಡೆಯಿತು. 1975ರಿಂದ 2025ರವರೆಗಿನ ಅವಧಿಯಲ್ಲಿ ಶಾಲೆಯಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ವ್ಯಾಸಂಗ ಮಾಡಿದ ವಿವಿಧೆಡೆಯ 1500 ವಿದ್ಯಾರ್ಥಿಗಳು ಸಮ್ಮೇಳನದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡರು. ಶಾಲೆ ಆವರಣದಲ್ಲಿ ಶಾಲೆ ಆರಂಭದ ದಿನಗಳಿಂದ ಇಲ್ಲಿಯವರೆಗಿನ ವಿವಿಧ ಕಾರ್ಯಕ್ರಮಗಳು, ಗಣ್ಯರ ಭೇಟಿ, ಕ್ರೀಡೆ ಸ್ಪರ್ಧೆ, ಗುಂಪು ಚಿತ್ರ ಮೊದಲಾದ ಛಾಯಾಚಿತ್ರಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ವಿದ್ಯಾರ್ಥಿಗಳು ಛಾಯಾಚಿತ್ರಗಳನ್ನು ವೀಕ್ಷಿಸಿ ಸಂತಸ ಪಟ್ಟರು. ತಮ್ಮ ಹಳೆಯ ಶಾಲಾ ದಿನಗಳ ಮೆಲುಕು ಹಾಕಿದರು. ಹಳೆಯ ಸಹಪಾಠಿಗಳೊಂದಿಗೆ ಮುಕ್ತವಾಗಿ ಬೆರೆತರು. ಬಹುದಿನಗಳ ನಂತರ ಭೇಟಿಯಾಗಿದ್ದಕ್ಕೆ ಆಯಾ ಬ್ಯಾಚ್ಗಳ ವಿದ್ಯಾರ್ಥಿಗಳಲ್ಲಿ ಸಂಭ್ರಮದ ಭಾವ ಮನೆ ಮಾಡಿತ್ತು. ಹಳೆಯ ವಿದ್ಯಾರ್ಥಿಗಳಿಂದ ನಡೆದ ಭಾಂಗಡ ನೃತ್ಯ, ಸಮೂಹ ನೃತ್ಯ, ಗಾಯನ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಕ್ಕೆ ವಿಶೇಷ ಕಳೆ ತಂದುಕೊಟ್ಟವು. ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ನಿವೃತ್ತ ಶಿಕ್ಷಕರನ್ನು ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಸ್ ಬಲ್ಬೀರ್ ಸಿಂಗ್ ಅವರು ಶಾಲು ಹೊದಿಸಿ ಪುಷ್ಪಗುಚ್ಛ ನೀಡಿ ಗೌರವಿಸಿದರು. ಸಮಾರಂಭದಲ್ಲಿ ಮಾತನಾಡಿದ ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷೆ ಡಾಕ್ಟರ್ ರೇಷ್ಮಾ ಕೌರ್ ಅವರು, ಸರ್ದಾರ್ ಜೋಗಾ ಸಿಂಗ್ ಅವರು ಸ್ಥಾಪಿಸಿದ ಗುರುನಾನಕ್ ಪಬ್ಲಿಕ್ ಶಾಲೆ ಜಿಲ್ಲೆಯ ಹಳೆಯ ಶಾಲೆಗಳಲ್ಲಿ ಒಂದಾಗಿದೆ. ಗುಣಮಟ್ಟದ ಶಿಕ್ಷಣದ ಮೂಲಕ ಜಿಲ್ಲೆಯಲ್ಲಿ ಮನೆ ಮಾತಾಗಿದೆ. ಆರಂಭದಲ್ಲಿ ಸಣ್ಣದಾಗಿ ಶುರುವಾದ ಶಾಲೆ ಈಗ ಹೆಮ್ಮರವಾಗಿದೆ. ಶಾಲೆಯ ಸುವರ್ಣ ಮಹೋತ್ಸವದ ಸಂಭ್ರಮದಲ್ಲಿರುವುದು ಅತ್ಯಂತ ಸಂತಸ ಉಂಟು ಮಾಡಿದೆ ಎಂದು ಹೇಳಿದರು. ಶಾಲೆಯಲ್ಲಿ ಓದಿದ ಅನೇಕ ವಿದ್ಯಾರ್ಥಿಗಳು ಜನಪ್ರತಿನಿಧಿ, ಐಎಎಸ್, ಐಪಿಎಸ್, ಐಎಫ್ಎಸ್ ಸೇರಿ ವಿವಿಧ ಉನ್ನತ ಹುದ್ದೆಗಳಲ್ಲಿ ಇದ್ದಾರೆ. ಬಹಳಷ್ಟು ಮಂದಿ ವಿವಿಧ ಕ್ಷೇತ್ರಗಳಲ್ಲಿ ಯಶಸ್ಸು ಕಂಡು ಉಜ್ವಲ ಬದುಕು ಕಟ್ಟಿಕೊಂಡಿದ್ದಾರೆ. ದೇಶ ವಿದೇಶಗಳಲ್ಲಿ ನೆಲೆಸಿದ್ದಾರೆ ಎಂದು ಹೆಮ್ಮೆಯಿಂದ ನುಡಿದರು.
They have done their own contribution. On behalf of management, on behalf of the school, I thank them for this wonderful gesture. If you are here, please raise your hand.
और मेडिकल कॉलेजेस के गवर्निंग काउंसिल ज्वाइन किया और 1975 तक सर्व किया। 1967 से as president of Gurudwara Shri Nanak Jhira Sahib Bidar उन्होंने कम्युनिटी अपलिफ्ट के लिए कई इंस्टीट्यूशंस एस्टैब्लिश किए।
सेलिब्रेट करना है। इसके उपलक्ष्य में हमने एलुमनाई मीट आज ऑर्गेनाइज किए हैं यहाँ पर। तो हमारे 36 बैचेस पास आउट हुए हैं स्कूल से 1986 से। तो हमारा उसी खुशी में हम यहाँ पे हमारे सारे अलुमनाई को इनवाइट किया है और हमारे ऑलमोस्ट 1500 ऑनलाइन रजिस्ट्रेशंस हुए हैं और मोर देन 1100 स्टूडेंट्स आज यहाँ पे पार्टिसिपेट कर रहे हैं। तो ये हमारे लिए बहुत ही खुशी की बात है और एक बड़ा अचीवमेंट है जो हम हमारे स्टूडेंट्स से फिर से कनेक्ट हो पाए हैं। और बहुत सारा एक्साइटमेंट है जो बच्चे काफ़ी साल बाद आए हैं, 20-25 साल बाद अपने आल्मा मैटर को, तो जो एक्साइटमेंट बच्चों में है वो बहुत ही अच्छा लग रहा है देख के। और हमारे जितने रिटायर्ड टीचर्स हैं, सीनियर टीचर्स हैं, ऑलमोस्ट 50 टीचर्स, रिटायर्ड टीचर्स भी आए हैं आज और इस फंक्शन में पार्टिसिपेट कर रहे हैं। तो बच्चों को अपने गुरुओं को मिलकर उनका आशीर्वाद फिर से आप एक बार लेने में बहुत ही एक सेटिस्फैक्शन है बच्चों में और हम उम्मीद करते हैं इसी तरह हमारा रिलेशनशिप हमारे स्टूडेंट से बना रहेगा।
एक है कि मैडम डिस्ट्रिक्ट में
हमारा ये इनिशिएटिव था कि ज़्यादा से ज़्यादा बच्चे पार्टिसिपेट करें, तो इसीलिए हम हमारे इंस्टीट्यूशन के तरफ से ये ऑर्गेनाइज किए हैं और ऑलमोस्ट 2-3 महीने से ये प्रिपरेशन हमारी चल रही है। इससे पहले हमने बैंगलोर जाके वहाँ पे एक मीट किया था, हैदराबाद जाके एक मीट किया था और उसी तरह से हमारे स्टूडेंट से हम अपना कनेक्शन बना पाए। और बहुत खुशी की बात है कि बच्चे बैंगलोर, हैदराबाद और नॉर्थ इंडिया में जहाँ कहाँ, बॉम्बे, जहाँ भी वो हैं वहाँ से आए हैं और कुछ बच्चे लंदन और दुबई से भी आए हैं। तो ये इससे पता लगता है जो उनका एक कनेक्शन है स्कूल से और जो ग्रैटिट्यूड है स्कूल के लिए, ये इससे पता लगता है।
ಕಾರ್ಖಾನೆಯಲ್ಲಿನ ಅಕ್ರಮ ಚುನಾವಣೆ ತಡೆಯುವುದಕ್ಕಾಗಿ ಮಾತ್ರ ಕೋರ್ಟಿಗೆ ಮೊರೆ ಹೋಗಿದ್ದೇವೆ ಹೊರತು ರೈತರಿಗೆ ತೊಂದರೆ ಕೊಡುವುದಕ್ಕಲ್ಲ ಎಂದು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ತಿಳಿಸಿದರು. ಶನಿವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕೆಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಹಾಗೂ ಮಹಾತ್ಮ ಗಾಂಧಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನು ಒಂದೇ ಕುಟುಂಬ ನಡೆಸಿಕೊಂಡು ಬರುತ್ತಲಿದ್ದು, ಸಹಕಾರ ಕ್ಷೇತ್ರದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಮಾತ್ರ ಸಾಮ್ರಾಜ್ಯಶಾಹಿಯಾಗಿ ಮುಂದುವರೆದಿದೆ ಎಂದು ಕುಟುಕಿದರು. ಉಭಯ ಕಾರ್ಖಾನೆಯವರು ರೈತರಿಗೆ ದಾರಿ ತಪ್ಪಿಸಿ ನಮ್ಮ ವಿರುದ್ಧ ಎತ್ತು ಕಟ್ಟುತ್ತಿದ್ದಾರೆ. ಕಾರ್ಖಾನೆಯಲ್ಲಿನ ಭ್ರಷ್ಟಾಚಾರ ಹಾಗೂ ಅಕ್ರಮ ಮತದಾನ ಹತ್ತಿಕ್ಕಲು ಮಾತ್ರ ಕೋರ್ಟಿಗೆ ಹೋಗಿದ್ದೇವೆ. ಮತದಾನ ಮುಂದೆ ಹೋದರೆ ಕಾರ್ಖಾನೆ ಕೆಲಸ ನಿಲ್ಲುವುದಿಲ್ಲ. ಜಿಲ್ಲಾಡಳಿತ ಇಂಥ ಸಂದರ್ಭದಲ್ಲಿ ಕಾರ್ಖಾನೆ ನಡೆಸುತ್ತಿದೆ. ಹಾಗಾಗಿ ರೈತರು ಯಾರ ಮಾತಿಗೆ ಬೆಲೆ ಕೊಡದೆ ತಪ್ಪು ಗ್ರಹಿಕೆಯಿಂದ ದೂರ ಸರಿದು ನಿರಾಳರಾಗಬೇಕೆಂದು ಮನವಿ ಮಾಡಿದರು. ಈಗಾಗಲೇ ಎನ್ಎಸ್ಎಸ್ಪಿ ಚುನಾವಣೆಗೆ ಕಲಬುರಗಿ ಉಚ್ಚ ನ್ಯಾಯಾಲಯ ತಡೆ ನೀಡಿದೆ. ಎಂಜಿಎಸ್ಎಸ್ಕೆ ಕಾರ್ಖಾನೆಯಲ್ಲಿನ ಅಕ್ರಮ ಚುನಾವಣೆ ತಡೆಯಲು ಸಹ ಕೋರ್ಟ್ಗೆ ಮೊರೆ ಹೋಗಿದ್ದೆವು. ಆದರೆ ಕೋರ್ಟ್ಗಳು ರಜೆ ಇದ್ದ ಕಾರಣ ಈ ಕಾರ್ಖಾನೆಯ ಚುನಾವಣೆಗೆ ತಡೆ ನೀಡಿದೆ. ಚುನಾವಣೆ ನಡೆದರೂ ಫಲಿತಾಂಶ ಮೇಲೆ ರಿಟ್ ಪಿಟಿಷನ್ಗೆ ಅನುಮತಿ ನೀಡುವ ಮೂಲಕ ಅಕ್ರಮ ಮತದಾನ ಹತ್ತಿಕ್ಕಲು ಪ್ರಯತ್ನಿಸಿರುವುದು ಸಂತೋಷ ಎಂದರು.
ಕಾರ್ಖಾನೆಯ ಚುನಾವಣೆಯ ಪ್ರಯುಕ್ತ ಕರೆದಿರುವಂಥ ಈ ಪತ್ರಿಕಾಗೋಷ್ಠಿ, ಮಹಾತ್ಮ ಗಾಂಧಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಪ್ರಯುಕ್ತ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಬೀದರ್ ಜಿಲ್ಲೆಯಲ್ಲಿ ವಿಶೇಷವಾಗಿ ಸಹಕಾರಿ ಕ್ಷೇತ್ರ ಇದು ಒಂದು ಸಾಮ್ರಾಜ್ಯದ ರೀತಿಯಲ್ಲಿ ಮಾಡಿಕೊಂಡಿದ್ದಾರೆ. ಅದು DCC bank ಇರ್ಬೋದು, MGSSK ಇರ್ಬೋದು, NSSK ಇರ್ಬೋದು, ಇವೆಲ್ಲ ತಮ್ಮದೇ ಆದಂಥ ಒಂದು ಡೈನೆಸ್ಟಿಯನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ಬೇರೆಯವರು ಯಾರೂ ಇದರಲ್ಲಿ ಭಾಗವಹಿಸಬಾರ್ದು. ಉದಾಹರಣೆಗೆ ನಾರಂಜಾದಲ್ಲಿ 24,000 ಶೇರ್ ಹೋಲ್ಡರ್ಸ್ ಇದ್ರೆ 4,300, 4,400 ಮತದಾರರ ಪಟ್ಟಿ ಮಾಡಿದ್ದಾರೆ. ಮಹಾತ್ಮ ಗಾಂಧಿ ಫ್ಯಾಕ್ಟರಿಯಲ್ಲಿಯೂ ಕೂಡ 23,000 ಮೇಲ್ಪಟ್ಟು ಮತದಾರ ಇದ್ರೂ ಕೂಡ ಅದಕ್ಕೆ 4,600 ಮತದಾರರ ಪಟ್ಟಿಯನ್ನು, ಶೇರ್ ಹೋಲ್ಡರ್ಸ್ ಅಷ್ಟಿದ್ರೂ ಕೂಡ 4,600 ಮತದಾರರ ಪಟ್ಟಿಯನ್ನು ಅವರು ಮಾಡಿದ್ದಾರೆ. ನಾನು ಈಗಾಗಲೇ ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ಹಾಗೆ ನಾರಂಜ ಕಾರ್ಖಾನೆಗೆ ನಾವು ಇದು ಮಾಡಿರೋದು ತಪ್ಪಿದೆ, ಈ ರೀತಿ ಮಾಡಿರೋದ್ರಿಂದ ಇಲ್ಲಿ ಚುನಾವಣೆಯ ಅಕ್ರಮ ನಡೀತಾ ಇದೆ, ನಿಜವಾಗಿ ಯಾರು ಮತದಾರರಿದ್ದಾರೋ ಅವರಿಗೆ ಮತದಾರ ಹಕ್ಕು ಸಿಗ್ತಾ ಇಲ್ಲ, ಏನು ವೋಟ್ ಚೋರಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಆ ವೋಟ್ ಚೋರಿ ಬೀದರ್ನಲ್ಲಿ ಅವ್ರ ಜನರಿಂದನೇ ಆಗ್ತಾ ಇದೆ. ಅದಕ್ಕೆ ತಡೆ ಕೋರಬೇಕು, ಚುನಾವಣೆ ಅಕ್ರಮ ನಡೀತಿದೆ, ಈ ಎಲೆಕ್ಷನ್ ತಡೆ ಕೋರಬೇಕು ಅಂದಾಗ ಮಾನ್ಯ ಉಚ್ಚ ನ್ಯಾಯಾಲಯ ದಿನಾಂಕ ಕಳೆದ 4 ದಿನಗಳ ಹಿಂದೆ ಇದಕ್ಕೆ ಒಂದು ಸ್ಟೇ ಕೂಡ ಕೊಟ್ಟಿದೆ. ಆ ಚುನಾವಣೆ ಪ್ರೊಸೆಸ್ಗೆ ತಡೆಯನ್ನು ಕೊಟ್ಟಿದೆ ಉಚ್ಚ ನ್ಯಾಯಾಲಯ. 26ನೇ ತಾರೀಕಿಗೆ 26/9/2005ರಂದು 27ಕ್ಕೆ ಚುನಾವಣೆ ನಡಿಬೇಕಿತ್ತು. 26ನೇ ಸಾಯಂಕಾಲ ಮಧ್ಯಾಹ್ನ ಆ ಒಂದು ಎಲೆಕ್ಷನ್ ಪ್ರೊಸೆಸ್ಗೆ ತಡೆಯಾಗಿದೆ. ಅದೇ ರೀತಿಯಾಗಿ ಮಹಾತ್ಮ ಗಾಂಧಿ ಕಾರ್ಖಾನೆಯಲ್ಲಿಯೂ ಕೂಡ 23,000 ಮತದಾರ ಇದ್ದಿದ್ದು ಅದು ಕೇವಲ 4,600 ಆಗಿದೆ. ಅದಕ್ಕೂ ಕೂಡ ತಡೆ ಕೊಡಬೇಕು ಅಂತ ಹೇಳಿ ನಾವು ಮಾನ್ಯ ನ್ಯಾಯಾಲಯಕ್ಕೆ ಅಪೀಲ್ ಹೋಗಿದ್ದೀವಿ, ಒಂದು ರಿಟ್ ಪಿಟಿಷನ್ ಅನ್ನು ಫೈಲ್ ಮಾಡಿದ್ದೀವಿ. ಈ ಒಂದು ರಿಟ್ ಪಿಟಿಷನ್ ಫೈಲ್ ಮಾಡಿದ್ದಾಗ ವೆಕೇಶನ್ ಇರೋದ್ರಿಂದ ಕೋರ್ಟ್ಗಳಿಗೆ, ಹೈಕೋರ್ಟ್ಗೆ ವೆಕೇಶನ್ ಇರೋದ್ರಿಂದ ವೆಕೇಶನ್ ಬೆಂಚ್ ಎದುರುಗಡೆ ಈ ವಿಷಯ ಬಂದು ಅವರು ನಮಗೆ ಸ್ಟೇ ಕೊಡಲಿಲ್ಲ. ಆದರೆ ಅವರು ಒಂದು ಆರ್ಡರ್ ಅನ್ನು ಪಾಸ್ ಮಾಡಿದ್ದಾರೆ. ದ ಮಹಾತ್ಮ ಗಾಂಧಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ್.
ಆವಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರಸ್ತೆ ಕಳಪೆ ನಿರ್ವಹಣೆಯಿಂದಾಗಿ 22 ವರ್ಷದ ವಿದ್ಯಾರ್ಥಿನಿ ಧನುಶ್ರೀ ಸಾವನ್ನಪ್ಪಿದ್ದ ಘಟನೆ ಬೆನ್ನಲ್ಲೇ ಹೊಸಕೋಟೆ ಸಂಚಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಇದೇ ರೀತಿಯ ಮತ್ತೊಂದು ಘಟನೆ ವರದಿಯಾಗಿದ್ದು, ಇಬ್ಬರು ಸಹೋದರಿಯರು ಸಾವನ್ನಪ್ಪಿರುವುದಾಗಿ ತಿಳಿದು ಬಂದಿದೆ. ಮೃತರನ್ನು ಶೈಲಾ 25 ಮತ್ತು ಆಕೆಯ ಸಹೋದರಿ ಶ್ವೇತಾ 22 ಎಂದು ಗುರುತಿಸಲಾಗಿದೆ. ಶುಕ್ರವಾರ ಮಧ್ಯಾಹ್ನ 1:45ರ ಸುಮಾರಿಗೆ ಕೈವಾರ ತಾತಯ್ಯ ದೇವಸ್ಥಾನದಿಂದ ಹೊಸಕೋಟೆಯಲ್ಲಿರುವ ತಮ್ಮ ಮನೆಗೆ ಹಿಂತಿರುಗುತ್ತಿದ್ದಾಗ ದುರ್ಘಟನೆ ಸಂಭವಿಸಿದೆ. ರಸ್ತೆ ಕಾಮಗಾರಿ ನಡೆಯುತ್ತಿದ್ದ ಪ್ರದೇಶದಲ್ಲಿ ರಸ್ತೆ ಮೇಲೆ ಜಲ್ಲಿ ಕಲ್ಲುಗಳು ಬಿದ್ದಿದ್ದವು. ಯುವತಿಯರು ಪ್ರಯಾಣಿಸುತ್ತಿದ್ದ ದ್ವಿಚಕ್ರ ವಾಹನವು ಜಲ್ಲಿ ಕಲ್ಲುಗಳ ಮೇಲೆ ಹರಿದು ನಿಯಂತ್ರಣ ಕಳೆದುಕೊಂಡು ಸ್ಕಿಡ್ ಆಗಿ ಕೆಳಗೆ ಬಿದ್ದಿದೆ. ಅದೇ ಸಮಯದಲ್ಲಿ ಹಿಂಬದಿಯಿಂದ ಬರುತ್ತಿದ್ದ ಕ್ಯಾಂಟರ್ ಸರಕು ಸಾಗಣೆ ವಾಹನ ವೇಗವಾಗಿ ಬಂದು ಕೆಳಗೆ ಬಿದ್ದಿದ್ದ ಯುವತಿಯರ ದೇಹದ ಮೇಲೆ ಹರಿದಿದೆ. ಈ ವೇಳೆ ಕ್ಯಾಂಟರ್ ಚಕ್ರಕ್ಕೆ ಸಿಲುಕಿ ಇಬ್ಬರು ಯುವತಿಯರು ಸ್ಥಳದಲ್ಲೇ ದುರ್ಮರಣವನ್ನಪ್ಪಿದ್ದಾರೆ. ಮೃತ ಯುವತಿ ಶೈಲಾ ನರ್ಸ್ ಆಗಿ ಕೆಲಸ ಮಾಡುತ್ತಿದ್ದರು. ಈಕೆಯ ಸಹೋದರಿ ಶ್ವೇತಾ ನರ್ಸಿಂಗ್ ವಿದ್ಯಾರ್ಥಿನಿಯಾಗಿದ್ದರು ಎಂದು ತಿಳಿದು ಬಂದಿದೆ. ಬೆಳಗಾವಿಯ ಖಡೆ ಬಜಾರ್ನ ಖಡಗಲ್ಲಿಯಲ್ಲಿ ನಿನ್ನೆ ಶುಕ್ರವಾರ ರಾತ್ರಿ ನಡೆದ ಉರಸ್ ಮೆರವಣಿಗೆ ಹಿಂದೂ ಮುಸ್ಲಿಮರ ನಡುವೆ ಜಟಾಪಟಿಗೆ ಕಾರಣವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಮಾಬು ಸುಬಾನಿ ದರ್ಗಾ ಉರಸ್ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿಯ ಖಡಗಲ್ಲಿ ಮೂಲಕ ಮೆರವಣಿಗೆ ಸಾಗಿದೆ. ಕೆಲ ಯುವಕರು I love you Mohammed ಎಂಬ ಘೋಷಣೆ ಕೂಗುತ್ತಾ ತೆರಳಿದ್ದಾರೆ. ಇದು ಸ್ಥಳೀಯ ಹಿಂದೂಗಳನ್ನು ಕೆರಳಿಸಿದ್ದು ಇದಕ್ಕೆ ಆಕ್ಷೇಪಿಸಿದ್ದಾರೆ. ಇದಾದ ಕೆಲ ಹೊತ್ತಿನಲ್ಲೇ ಅನೆಕೋಮಿನ್ ಯುವಕರು ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ. ತಲ್ವಾರ್ ಪ್ರದರ್ಶಿಸಿ ಗೊಂಡವರ್ತನೆ ತೋರಿದ ಆರೋಪ ಕೇಳಿ ಬಂದಿದೆ. ಪ್ರತಿ ವರ್ಷ ಜಾಲ್ಗಾರ್ ಗಲ್ಲಿ ಮತ್ತು ಶನಿವಾರ ಕೂಟ ಗಲ್ಲಿ ಮೂಲಕ ದರ್ಗಕ್ಕೆ ಉರಾಸ್ ಮೆರವಣಿಗೆ ಹೋಗುತ್ತಿತ್ತು. ಆದರೆ ಈ ಬಾರಿ ಪೊಲೀಸರ ಅನುಮತಿ ಇಲ್ಲದಿದ್ದರೂ ಮರಾಠಿ ಸಮುದಾಯದವರೇ ಹೆಚ್ಚಿರುವ ಖಡಗಲ್ಲಿಯಲ್ಲಿ ಉರಾಸ್ ಮೆರವಣಿಗೆ ಸಾಗಿದೆ. ಘಟನಾ ಸ್ಥಳಕ್ಕೆ ಪೊಲೀಸ್ ಕಮಿಷನರ್ ಭೂಷಣ್ ಭರೋಸೆ, ಡಿಸಿಪಿ ನಾರಾಯಣ್ ಭರಮನಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕಲ್ಲು ತೂರಾಟ ಮಾಡಿದವರನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಸದ್ಯ ಬೆಳಗಾವಿಯ ಖಡಗಲ್ಲಿಯಲ್ಲಿ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಮುಂಜಾಗ್ರತಾ ಕ್ರಮವಾಗಿ ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಮಾಡಲಾಗಿದೆ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ 11 ಮಕ್ಕಳು ಸಾವನ್ನಪ್ಪಿದ ನಂತರ ಎಚ್ಚೆತ್ತುಕೊಂಡ ಕೇಂದ್ರ ಆರೋಗ್ಯ ಸೇವೆಗಳ ನಿರ್ದೇಶನಾಲಯ 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಮತ್ತು ಶೀತಕ್ಕೆ ಸಿರಪ್ ನೀಡಬೇಡಿ ಎಂದು ಶುಕ್ರವಾರ ಎಚ್ಚರಿಕೆ ನೀಡಿದೆ. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿದ ನಂತರ 9 ಮಕ್ಕಳ ಸಾವನ್ನಪ್ಪಿದ್ದಾರೆ. ಇದು ತೀವ್ರ ಕಳವಳನ್ನುಂಟು ಮಾಡಿದ್ದು, ಈ ಬಗ್ಗೆ ತನಿಖೆ ಆದೇಶಿಸಲಾಗಿದೆ. ಇನ್ನು ರಾಜಸ್ಥಾನದ ಸಿಕ್ಕರ್ನಲ್ಲಿ ಇದೇ ರೀತಿಯ ಸಾವುಗಳು ವರದಿಯಾಗಿದ್ದು, ಮಧ್ಯಪ್ರದೇಶ ಮತ್ತು ನೆರೆಯ ರಾಜಸ್ಥಾನದ ಆರೋಗ್ಯ ಅಧಿಕಾರಿಗಳು ಇದಕ್ಕೆ ಕಲುಷಿತ ಕೆಮ್ಮಿನ ಸಿರಪ್ಗಳ ಸೇವನೆ ಕಾರಣ ಎಂದು ಶಂಕಿಸಿದ್ದಾರೆ. 2 ರಾಜ್ಯಗಳಲ್ಲಿ 11 ಮಕ್ಕಳ ಸಾವಿನ ನಂತರ ಎಚ್ಚೆತ್ತುಕೊಂಡ ಕೇಂದ್ರ ಸರ್ಕಾರ ಇಂದು ಎಲ್ಲ ರಾಜ್ಯಗಳು ಮತ್ತು ಕೇಂದ್ರ ಆಡಳಿತ ಪ್ರದೇಶಗಳಿಗೆ ಮಕ್ಕಳಿಗೆ ತೀರಾ ಅಗತ್ಯವಿದ್ದರೆ ಮಾತ್ರ ಕೆಮ್ಮಿನ ಸಿರಪ್ ನೀಡಲು ಸೂಚಿಸಿದೆ. ಸಾಮಾನ್ಯವಾಗಿ 5 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಮತ್ತು ಶೀತಕ್ಕೆ ಸಿರಪ್ ನೀಡುವ ಅಗತ್ಯ ಇರುವುದಿಲ್ಲ. ತೀರಾ ಅಗತ್ಯವಿದ್ದರೆ ಮಾತ್ರ ಸೂಕ್ತ ಪ್ರಮಾಣದಲ್ಲಿ ಕಡಿಮೆ ಅವಧಿಗೆ ಒದಗಿಸಬೇಕು ಎಂದು ಡಿಜಿಎಚ್ಎಸ್ ಸೂಚಿಸಿದೆ. ಈ ಬಗ್ಗೆ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರ ಆಡಳಿತ ಪ್ರದೇಶಗಳಿಗೆ ಪತ್ರ ಬರೆದಿರುವ ಡಿಜಿಎಚ್ಎಸ್ ಮಕ್ಕಳಲ್ಲಿನ ಕೆಮ್ಮಿಗೆ ಸಿರಪ್ ಅನ್ನು ವಿವೇಚನೆ ಬಳಸಿ ವೈದ್ಯರು ಶಿಫಾರಸು ಮಾಡಬೇಕು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.